ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ತಾಯಿ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಶಾಂತಿಯ ಉಳಿಸು,
ಶಾಂತಿಯ ಉಳಿಸು.
ತಾಯಿ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಕರುಣೆಯ ಬೆಳಕಲೆಮ್ಮ, ಬಾಳನು ಬೆಳಗಮ್ಮ.
ನಿನ್ನ ಕರುಣೆಯ ಬೆಳಗಲಮ್ಮ, ಬಾಳನು ಬೆಳಗಮ್ಮ.
ನಮ್ಮ ಕೋರಿಕೆ ಆಲಿಸಮ್ಮ,
ನಮ್ಮ ಕೋರಿಕೆ ಆಲಿಸಮ್ಮ.
ತಾಯಿ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಒಳ್ಳೆ ದಾರಿಯಲೆಮ್ಮ ನಡೆಸು, ವಿದ್ಯೆಯ ಕಲಿಸು.
ಒಳ್ಳೆ ದಾರಿಯ ನಮ್ಮ ನಡೆಸು, ವಿದ್ಯೆಯ ಕಲಿಸು.
ಆಸೆ ಪೂರೈಸು,
ಆಸೆ ಪೂರೈಸು.
ತಾಯೆ ಶಾರದೆ ಲೋಕ ಪೂಜಿತೆ
ಜ್ಞಾನದಾತೆ ನಮೋಸ್ತುತೇ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ
ಸೌಖ್ಯದಾತೆ.
ತಾಯೆ ಶಾರದೆ ಲೋಕ ಪೂಜಿತೆ
ಜ್ಞಾನದಾತೆ ನಮೋಸ್ತುತೇ. ಜ್ಞಾನದಾತೆ ನಮೋಸ್ತುತೇ.
ತಾಯೆ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ತಾಯೆ ಶಾರದೆ ಲೋಕ ಪೂಜಿತೆ
ಜ್ಞಾನದಾತೆ ನಮೋಸ್ತುತೇ.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಶಾಂತಿಯ ಉಳಿಸು,
ಶಾಂತಿಯ ಉಳಿಸು.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಕರುಣೆಯ ಬೆಳಕಲೆಮ್ಮ, ಬಾಳನು ಬೆಳಗಮ್ಮ.
ನಿನ್ನ ಕರುಣೆಯ ಬೆಳಗಲಮ್ಮ, ಬಾಳನು ಬೆಳಗಮ್ಮ.
ನಮ್ಮ ಕೋರಿಕೆ ಆಲಿಸಮ್ಮ,
ನಮ್ಮ ಕೋರಿಕೆ ಆಲಿಸಮ್ಮ.
ತಾಯೆ ಶಾರದೆ ಲೋಕ ಪೂಜಿತೆ
ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು,
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಒಳ್ಳೆ ದಾರಿಯಲೆಮ್ಮ ನಡೆಸು, ವಿದ್ಯೆಯ ಕಲಿಸು,
ಒಳ್ಳೆ ದಾರಿಯ ನಮ್ಮ ನಡೆಸು, ವಿದ್ಯೆಯ ಕಲಿಸು.
ಆಸೆ ಪೂರೈಸು.
ಆಸೆ ಪೂರೈಸು.
ತಾಯೆ ಶಾರದೆ
ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯೆ ಶಾರದೆ ಲೋಕ ಪೂಜಿತೆ
ಜ್ಞಾನದಾತೆ ನಮೋಸ್ತುತೆ, ಜ್ಞಾನದಾತೆ ನಮೋಸ್ತುತೆ.
ತಾಯೆ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ತಾಯೆ ಶಾರದೆ
ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಶಾಂತಿಯ ಉಳಿಸು,
ಶಾಂತಿಯ ಉಳಿಸು.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಕರುಣೆಯ ಬೆಳಕಲೆಮ್ಮ, ಬಾಳನು ಬೆಳಗಮ್ಮ.
ನಿನ್ನ ಕರುಣೆಯ ಬೆಳಗಲಮ್ಮ, ಬಾಳನು ಬೆಳಗಮ್ಮ.
ನಮ್ಮ ಕೋರಿಕೆ ಆಲಿಸಮ್ಮ,
ನಮ್ಮ ಕೋರಿಕೆ ಆಲಿಸಮ್ಮ.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಒಳ್ಳೆ ದಾರಿಯಲೆಮ್ಮ ನಡೆಸು, ವಿದ್ಯೆಯ ಕಲಿಸು.
ಒಳ್ಳೆ ದಾರಿಯ ನಮ್ಮ ನಡೆಸು, ವಿದ್ಯೆಯ ಕಲಿಸು.
ಆಸೆ ಪೂರೈಸು,
ಆಸೆ ಪೂರೈಸು.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ
ಸೌಖ್ಯದಾತೆ.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ. ಜ್ಞಾನದಾತೆ ನಮೋಸ್ತುತೇ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು,
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು,
ಶಾಂತಿಯ ಉಳಿಸು.
ಶಾಂತಿಯ ಉಳಿಸು.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋ.
ಲೋಕ ಪೂಜಿತೆ ಜ್ಞಾನದಾತೆ ನಮೋ.
ಪಾಲಕರ ಒಂದು ಸಮ್ಮಿಲನ. ಆ ಪಾಲಕರು ತಮ್ಮ ಬಾಲಕರ ಪ್ರತಿಭೆಯನ್ನು ಗುರುತಿಸುವಂತಹ, ನೋಡಿ ಸಂತೋಷ ಪಡುವಂತಹ ಒಂದು ಅದ್ಭುತವಾದಂತಹ ಕಾರ್ಯವನ್ನ ಬಾಲಭಾರತಿ ವಿದ್ಯಾಲಯದ ಈ ಮುಖ್ಯೋಪಾಧ್ಯಾಯರು ಹಾಗೂ ಸಿಬ್ಬಂದಿ ವರ್ಗದವರು, ಅಧ್ಯಕ್ಷರು ಸೇರಿ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತು ಎಲ್ಲ ಶಾಲೆಗಳಲ್ಲಿ ನೋಡೋದಕ್ಕಿಂತ ವಿಭಿನ್ನವಾಗಿ ಗಂಗಾವತಿ ತಾಲೂಕಿನ ಎಲ್ಲ ಶಾಲೆಗಳಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಿದ್ದೀವಿ, ನೋಡಿದ್ದೀವಿ. ಆದರೆ ಇವತ್ತಿನ ಕಾರ್ಯಕ್ರಮ ಒಂದು ವಿಭಿನ್ನವಾಗಿದೆ, ಮಾದರಿಯಾಗಿದೆ. ಇವತ್ತು ಮಕ್ಕಳಲ್ಲಿ ಆಹಾರದ ಬಗ್ಗೆ ಮಾಹಿತಿಯನ್ನು, ಕೃಷಿ ಬಗ್ಗೆ, ಆರೋಗ್ಯದ ಬಗ್ಗೆ, ಮಾರುಕಟ್ಟೆ ಬಗ್ಗೆ ಮತ್ತು ವಸ್ತು ಪ್ರದರ್ಶನದ ಬಗ್ಗೆ, ಮಾರ್ಕೆಟಿಂಗ್ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ, ಇವತ್ತಿನ ಫುಡ್ ಪಾಯ್ಸನ್ ಸಂದರ್ಭದಲ್ಲಿ ಒಕ್ಕಲತನದಲ್ಲಿ ಯಾವ ರೀತಿಯಾಗಿ ನಿಯಂತ್ರಣ ಮಾಡಿ ಸಾವಯವ ಮತ್ತು ಜೈವಿಕ ಕೃಷಿಗಳನ್ನು ಬೆಳೆದು ಒಕ್ಕಲತನವನ್ನು ಸ್ವಾವಲಂಬಿ ಜೀವನ ಮಾಡೋದಕ್ಕೆ ಏನು ಬೇಕು ಅನ್ನೋದನ್ನ ಬೆಳೆಯುವ ಪೈರು ಮೊಳಕೆಯಲ್ಲಿ ಎನ್ನುವಂತೆ ಮಕ್ಕಳಲ್ಲಿರ್ತಕ್ಕಂಥ ಸೂಕ್ಷ್ಮವಾಗಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸುವಂಥ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಬಾಲಭಾರತಿ ವಿದ್ಯಾಲಯ. ಇಂಥ ವಿನೂತನವಾದಂಥ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರ ಇವತ್ತು ಒಂದು ಮಾದರಿಯ ಒಂದು ಪ್ರೌಢಶಾಲೆಯಾಗಿ ಇದು ಹೊರಹೊಮ್ಮಿದೆ. ಈ ಕಾರ್ಯಕ್ರಮವನ್ನು ನಾವು ವಿಶೇಷವಾಗಿ ಮೂವತ್ತೆಂಟು ಸ್ಟಾಲ್ಗಳನ್ನು ಉದ್ಘಾಟನೆ ಮಾಡಿದಾಗ ಒಂದಕ್ಕಿಂತ ಒಂದು ಡಿಫರೆಂಟ್ ಆಗಿರ್ತಕ್ಕಂಥದ್ದು, ನೆನಪಿರ್ಲಾರ್ದಂಥ ಅಮೋಘವಾಗಿರ್ತಕ್ಕಂಥ ಅನೇಕ ವಿಭಿನ್ನವಾಗಿರ್ತಕ್ಕಂಥ ಒಂದು ಮಕ್ಕಳಿಂದ ಒಂದನೇ ತಾರೀಕಿನಿಂದ ಹಿಡಿದು ಪ್ರೌಢಶಾಲೆಯವರಿಗೆ ಮಕ್ಕಳಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಒಂದು ವಿಜ್ಞಾನ, ಆರೋಗ್ಯ, ಶಿಕ್ಷಣ ಮತ್ತು ಜೀವನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಒಂದು ವಿಚಾರಗಳನ್ನು ಅವತ್ತು ಅವರು ವ್ಯಕ್ತಪಡಿಸಿದ್ದಾರೆ. ಇದನ್ನು ಉದ್ಘಾಟಿಸಿ ಸನ್ಮಾನ್ಯ ವಿರೂಪಾಕ್ಷಪ್ಪನವರು ಕರೆದಾಗ ನಾನು.
ಆ, ನೆರೆದಂಥ ಎಲ್ಲ ಹಿರಿಯರು, ಗಣ್ಯರು ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರಿಗೆ ಹಾಗೂ ಪಾಲಕರಿಗೆ, ಈ ಕಾರ್ಯಕ್ರಮಕ್ಕೆ ನಮ್ಮ ಆ, ಒಂದು ಕೃಷಿ ವಿಜ್ಞಾನ ಕೇಂದ್ರದಿಂದ ಕೃಷಿ ಸಂಬಂಧಿಸಿದ ಒಂದು ಚಟುವಟಿಕೆಗಳ ಬಗ್ಗೆ ಸಹ ನಾವು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಹೇಳ್ಬೇಕಂದ್ರೆ, ಬೆಳೆಯುವ ಮ- ಆ, ಬೆಳೆ ಮೊಳ ಮೊಳಕೆಯಲ್ಲಿ ಅಂತ ಹೇಳುವಂಗೆ ಈ ಈ ಒಂದು ಆ, ವಿಶೇಷ ಒಂದು ಅವಧಿಯಲ್ಲಿ ಮಕ್ಕಳಿಗೆ ಕೇವಲ ಒಂದು ಡ್ಯಾನ್ಸ್ ಹಾಡಲ್ಲದೆ ಈ ಒಂದು ಕೃಷಿ ಆಗಿರ್ಬೋದು, ಕೃಷಿ ಸಂಬಂಧಿತ ಅನೇಕ ವಿಷಯಗಳ ಬಗ್ಗೆ ಒಂದು ಎಕ್ಸಿಬಿಷನ್ ಅಥವಾ ಒಂದು ವಸ್ತು ಪ್ರದರ್ಶನ ಅಥವಾ ಒಂದು ಮಾರಾಟ ಮೇಳ, ಆಹಾರ ಮೇಳ, ಕೃಷಿ ವಸ್ತು ಒಂದು ಪ್ರದರ್ಶನದ ಮುಖಾಂತರ ಏನು ಈ ಕಾರ್ಯಕ್ರಮ ಮಾಡಿದ್ದಾರೆ, ಇದು ಬಹಳ ವಿಶೇಷವಾಗಿರುವಂತ ಕಾರ್ಯಕ್ರಮ ಅಂತ ಹೇಳ್ಬೋದು. ಇದು ಕೇವಲ ಬರೇ ಮಕ್ಕಳಿಗಷ್ಟೇ ಇದು ಒಂದು ಆ, ಜ್ಞಾನ ಬರೋದಿಲ್ಲ, ಅವರ ಪಾಲಕರಿಗೂ ಸಹ ಇದ್ರ ಬಗ್ಗೆ ಒಂದು ವಿಶೇಷ ಅನುಭವ ನೀಡುತ್ತೆ. ಯಾಕಂದ್ರೆ ಕೃಷಿ ನಮಗೆ ಮಕ್ಕಳು ಈ- ಈಗ ಮಕ್ಕಳಿಂದಲೇ, ಅದು ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಂದಲೇ ಆರಂಭವಾಗಿರೋದ್ರಿಂದ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಮೂಡಿ ಬರ್ಲಿ ಅಂತ ಹೇಳಿ ನಾವು ಆಶಿಸ್ತೀವಿ.
ವಿದ್ಯಾಲಯದ ಆವರಣದಲ್ಲಿ ಹಮ್ಮಿಕೊಂಡಂಥ ಏನು ಒಂದನೇ ಕ್ಲಾಸಿನಿಂದ ಹತ್ತನೇ ತರಗತಿವರೆಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಭಾಗವಹಿಸಿ ತಾವೇ ತಯಾರಿ ಮಾಡಿದಂಥ ವಸ್ತುಗಳು ಮತ್ತು ವಸ್ತು ಪ್ರದರ್ಶನ ಮೇಳ ಇರ್ಬೋದು, ಮತ್ತು ಆರೋಗ್ಯ ಮೇಳ ಇರ್ಬೋದು, ಮತ್ತು ಆಹಾರ ಮೇಳ ಇರ್ಬೋದು, ಮತ್ತು ಕರಕುಶಲ ಸಾಮಾನುಗಳನ್ನು ಮಾಡುವಂಥ ಕಾರ್ಯದಲ್ಲಿ ಇವತ್ತೇನು ಮಕ್ಕಳು ತಮ್ಮ ಕಾರ್ಯಚಟುವಟಿಕೆಗಳನ್ನು ತೋರಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ಮೇಳ ಬಹಳ ಯಶಸ್ವಿಯಾಗಿ ನಡೆದಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿ ಭಾಗವಹಿಸಿ ಏನು ಇವತ್ತು ನಮ್ಮ ಸ್ಕೂಲಿನಲ್ಲಿ ಎಂಟುನೂರಿಂದ ಒಂಬೈನೂರು ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ಏಯ್ಟಿ ಪರ್ಸೆಂಟ್ಗೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ಈ ಒಂದು ಮೇಳವನ್ನು ಯಶಸ್ವಿಯಾಗಿ ಮಾಡಿದ್ದೇವೆ. ಆ ಮೇಳದಲ್ಲಿ ಇವತ್ತೇನು ನಮ್ಮ ಹಿರಿಯರಾದಂಥ ಮತ್ತು ರೈತ ಹೋರಾಟಗಾರರಾದಂಥ ಪುಟ್ಟರಂಗಪುರಿ ಸ್ವಾಮಿಗಳು ಭಾಗವಹಿಸಿ, ಅದೇ ರೀತಿ ಕೃಷಿ ಮೇಳದಿಂದ ಮೇಳ ಕವಿತಾ ಮೇಡಮ್ ಅವರು, ಗಂಗಾಧರ್ ಅವರು ಮತ್ತು ಈ ಒಂದು ಮೇಳದ ಯಶಸ್ವಿ ಕೇಂದ್ರ ಬಿಂದುಗಳಾದಂಥ ಹೇಮಂತ್ ರಾಜ್ ಅವರು ಇವತ್ತೇನು ಈ ಸ್ಕೂಲಿನ ಪ್ರಿನ್ಸಿಪಾಲ್ರು ಮತ್ತು ಡೈರೆಕ್ಟರ್ ಆಗಿದ್ದಾರೆ. ಅವರು ಏನು ದೂರದೃಷ್ಟಿ ಇಟ್ಟುಕೊಂಡು ಇವತ್ತು ನಮ್ಮ ಮಕ್ಕಳು ಇವತ್ತು ಹಳ್ಳಿಯ ಸೊಗಡನ್ನು ಮರೆಯುವಂಥ ಕಾಲದಲ್ಲಿ ಇವತ್ತು ಪ್ರತಿಯೊಂದು ವ್ಯಾಪಾರದಲ್ಲಿ ಮಾರ್ಕೆಟಿಂಗ್ ಯಾವ ಥರ ಮಾಡಬೇಕು, ವ್ಯಾಪಾರ ಯಾವ ಥರ ಮಾಡಬೇಕು ಮತ್ತು ಕೃಷಿ ಯಾವ ಯಾವ ಥರ ಇರ್ತದೆ ಮತ್ತು ಅಡುಗೆ ನಾವು ಮಾಡುವಂಥ ಆಹಾರ ಮೇಳದಲ್ಲಿ ಅಡುಗೆ ಮಾಡುವಂಥ ಕೆಲಸ ಯಾವ ಥರ ಇರ್ತದೆ ಅಂತ ಪ್ರತಿಯೊಂದು ಈ ಚಿಕ್ಕ ಹುಡುಗರಿಗೆ ತಿಳಿಸುವಂಥ ಮತ್ತು ಮಾರ್ಕೆಟ್ ತಿಳಿಸುವಂಥ ಇವತ್ತು ನಾವು ಏನು ಮಾಡುವಂಥ ಸಾಮಾನುಗಳನ್ನು ಮಾರಿ ಲಾಭ ಎಷ್ಟು ಬರ್ಬೋದು ಎಂಬ ಕಲ್ಪನೆ ಇಟ್ಕೊಂಡು ಕೆಲಸ ಮಾಡಿಸುವಂಥ ಕೆಲಸ ಕಾರ್ಯವನ್ನು ಇವತ್ತು ಈ ಮಕ್ಕಳಿಗೆ ತಿಳಿಬೇಕಾಗಿದೆ. ಕೇವಲ ಎಜುಕೇಷನ್ ಬುಕ್ ಓದಿಸೋದ್ರಿಂದ ಎಜುಕೇಷನ್ನಿಂದ ನಾವು ಸದೃಢವಾಗಿ ಬೆಳಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಅದ್ರ ಜೊತೆ ಜೊತೆಗೆ ಮಾರ್ಕೆಟಿಂಗ್ ಮತ್ತು ತಾವು ಆ ಅದರಲ್ಲಿ ಭಾಗವಹಿಸಿ ಯಶಸ್ವಿಯಾದಾಗ ಮಾತ್ರ ಒಬ್ಬ ಮುಂದಿನ ದಿನಮಾನದಲ್ಲಿ ಭಾರತದ ಒಳ್ಳೆಯ ಪ್ರಜೆಯಾಗಿ, ಒಳ್ಳೆಯ ಒಂದು ವ್ಯಕ್ತಿಯಾಗಿ ಹೊಮ್ಮಲಿಕ್ಕೆ ಸಾಧ್ಯತೆ ಇದೆ. ವಿದ್ಯಾಲಯದ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಏನು ಕಷ್ಟಪಟ್ಟು ಇವತ್ತೇನು ಈ ಕಾರ್ಯ ಮಾಡಿದ್ದಾರೆ, ಇವತ್ತು ಯಶಸ್ವಿಯಾಗಿದೆ. ಪ್ರತಿಯೊಬ್ಬ ಪಾಲಕರು ತಮ್ಮ ಅವರ ಮಕ್ಕಳು ಮಾಡಿದಂಥ ಏನು ಕೆಲಸ ಕಾರ್ಯಗಳನ್ನು ನೋಡಿ ಹೆಮ್ಮೆ ಕೆಲಸ ಮಾಡ್ತಾ ಇದ್ದಾರೆ. ಸಾವಿರಾರು ಜನಸಂಖ್ಯೆಯಲ್ಲಿ ಬಂದು ಇವತ್ತು ಈ ಮೇಳವನ್ನು ನೋಡುವಂಥ ಕಾರ್ಯ ಆಗಿದೆ. ಈ ಮೇಳ ಮುಂದಿನ ದಿನಮಾನದಲ್ಲಿ ಹೆಚ್ಚು ಪ್ರಸಿದ್ಧಿಯಾಗಿ, ಯಶಸ್ವಿಯಾಗಿ ಈ ಒಂದು ಯುವಕರ ಏನ ಮಾನಸಿಕವಾಗಿ ಇವರು ಮುಂದಿನ ದಿನಮಾನದಲ್ಲಿ ಈ ಜಗತ್ತಿನಲ್ಲಿ ಯಾವ ಥರ ನಡೀತಾ ಇದೆ ವ್ಯಾಪಾರ ವಹಿವಾಟುಗಳನ್ನು ತಿಳಿಸುವಂಥ ಕೆಲಸ ಈ ಮೇಳ ಮಾಡಿದೆ ಅಂತ ತಪ್ಪಾಗಲಿಕ್ಕೆ ಅಂತ ಹೇಳಿ, ಇದು ಯಶಸ್ವಿಯಾಗಿದೆ ಅಂತ ಹೇಳಿ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ವಸ್ತು ಪ್ರದರ್ಶನ ಮತ್ತು ಆಹಾರ ಮೇಳ ಎಂಬ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕಂತೇಳಿ ನಾವು ತೀರ್ಮಾನ ಮಾಡಿದಾಗ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಿರೂಪಾಕ್ಷಪ್ಪ ಸಿನ್ನಾಳ್ ಸರ್ ಅವರನ್ನ ಸಂಪರ್ಕ ಮಾಡಿ ಈ ವಿಷಯ ತಿಳಿಸಿದಾಗ, ಇದು ಈಗಿನ ಕಾಲದ ಮಕ್ಕಳಿಗೆ ಅತ್ಯಂತ ಯಶಸ್ವಿ ಮತ್ತು ಅತ್ಯಂತ ಅವಶ್ಯಕ ಇದೆ. ಹೀಗಾಗಿ ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನ ಮತ್ತು ಇನ್ನಿತರ ವ್ಯವಸ್ಥೆಯನ್ನು ಕಲಿಸಬೇಕಾಗಿದೆ. ಹಾಗಾಗಿ ಇದು ಒಳ್ಳೆ ಕಾರ್ಯಕ್ರಮ ಮಾಡ್ರಿ ಅಂತೇಳಿ ನಮಗೆ ಪ್ರೋತ್ಸಾಹ ನೀಡಿದರು. ಹಾಗಾಗಿ ಇದು ಕೇವಲ ಹನ್ನೊಂದು ದಿನದಲ್ಲಿ ಆ, ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಒಟ್ಟು ಮೂವತ್ತೆಂಟು ಸ್ಟಾಲ್ಗಳಿದಾವೆ. ಇದರಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆ ಇದೆ. ಮಕ್ಕಳಿಂದ ತಯಾರು ಮಾಡಿರ್ತಕ್ಕಂಥ ವಸ್ತುಗಳು ಮತ್ತು ವೇಸ್ಟ್ ಮೆಟೀರಿಯಲ್ಸ್ ಮನೆಯಲ್ಲಿ ಏನಾರು ಇತ್ತಂದ್ರೆ ಅದರಲ್ಲಿ ಮಾಡಿರ್ತಕ್ಕಂಥದ್ದು ಮತ್ತು ವಿಭೂತಿಗಳಾಗಿರ್ಬೋದು ಮತ್ತು ಆ ನೈಸರ್ಗಿಕ ವಸ್ತುಗಳನ್ನು ಬಳಕೆ ಮಾಡ್ತಕ್ಕಂಥದ್ದು ಮತ್ತು ಆ, ತರಕಾರಿಗಳನ್ನು ಮಾರೋದಾಗಿರ್ಲಿ, ಆಹಾರ ಮೇಳ ಮಾರೋದಾಗಿರ್ಲಿ, ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಮಕ್ಕಳಿಂದ ಎಕ್ಸಿಕ್ಯೂಟ್ ಮಾಡ್ತಕ್ಕಂತಹ ಕೆಲಸವನ್ನು ನಾವೆಲ್ಲ ಮಾಡಿದ್ದೀವಿ. ಇದಕ್ಕೆಲ್ಲ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಶಿಕ್ಷಕರ ಪರಿಶ್ರಮ ಅತ್ಯಂತ ಹೆಚ್ಚಿದೆ. ಎಲ್ಲರೂ ಕೈ ಜೋಡಿಸಿರೋದ್ರಿಂದ ಅತ್ಯಂತ ಕಡಿಮೆ ಸಮಯದಲ್ಲಿ ಈ ಅದ್ಭುತವಾದ ಕಾರ್ಯಕ್ರಮ ಮಾಡುವುದಕ್ಕೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಪಾಲಕರಿಗೂ, ಆಡಳಿತ ಮಂಡಳಿಯವರಿಗೂ, ಈ ಕಾರ್ಯಕ್ರಮ ಅದ್ಭುತವಾದ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಉದ್ಘಾಟಿಸಲ್ಪಡ್ತಕ್ಕಂಥ ಎಲ್ಲ ಉದ್ಘಾಟಕರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಿ, ದಯವಿಟ್ಟು ಎಲ್ಲ ಪಾಲಕರು ಇದನ್ನು ಸರಿಯಾದ ರೀತಿಯಲ್ಲಿ ನೋಡಿ ತಮ್ಮ ಮಕ್ಕಳನ್ನ ಮತ್ತು ನಮ್ಮ ಕಾರ್ಯವನ್ನ ಶ್ಲಾಘಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.